ನಿರ್ದೇಶನದ ಮೇರೆಗೆ ಎಲ್ಲ ವರ್ಗದ ಕಕ್ಷಿಗಾರರಿಗೆ ಅನುಕೂಲವಾಗುವುದಕ್ಕಾಗಿ ರಾಷ್ಟ್ರೀಯ ಲೋಕ ಅದಾಲತ್ವನ್ನು ದಿನಾಂಕ ಎಂಟು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ನಿಗದಿಪಡಿಸಲಾಗಿದೆ. ರಾಷ್ಟ್ರೀಯ ಲೋಕ ಅದಾಲತ್ ಕಾರ್ಯಕ್ರಮವನ್ನು ವಿಜಯಪುರ ಜಿಲ್ಲಾ ಕೇಂದ್ರ ಹಾಗೂ ಎಲ್ಲ ತಾಲೂಕು ಕೇಂದ್ರಗಳ ಎಲ್ಲ ನ್ಯಾಯಾಲಯಗಳಲ್ಲಿ ದಿನಾಂಕ ಎಂಟು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ರಾಷ್ಟ್ರೀಯ ಲೋಕ ಅದಾಲತ್ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಅದರಲ್ಲಿ ರಾಜಿ ಸಂಧಾನಕ್ಕೆ ಒಳ ಒಳಪಡಿಸ ಪಡಿಸಬಹುದಾದ ವ್ಯಾಜ್ಯ ಪೂರ್ವ ಪ್ರಕರಣಗಳು, ಚೆಕ್ ಅಮಾನತು ಪ್ರಕರಣಗಳು, ಬ್ಯಾಂಕ್ ವಸೂಲಾತಿ ಪ್ರಕರಣಗಳು, ಉದ್ಯೋಗದಲ್ಲಿ ಪುನರ್ಸ್ಥಾಪಿಸಲ್ಪಡುವ ಪ್ರಕರಣಗಳು, ವಿದ್ಯುತ್ ಹಾಗೂ ನೀರಿನ ಶುಲ್ಕಗಳ ಇತರೆ ಪ್ರಕರಣಗಳು, ಪ್ರಕರಣಗಳಲ್ಲಿ ವೈವಾಹಿಕ ಪ್ರಕರಣಗಳು ಮತ್ತು ಇತರೆ ಸಿವಿಲ್ ಪ್ರಕರಣಗಳು ಇತ್ಯಾದಿ ಕರ್ನಾಟಕ ರಿಯಲ್ ಎಸ್ಟೇಟ್ ಪ್ರಾಧಿಕಾರಕ್ಕೆ ಸಂಬಂಧಿಸಿದ ಪ್ರಕರಣಗಳು, ಜಿಲ್ಲಾ ಗ್ರಾಹಕ ವೇದಿಕೆಯಲ್ಲಿ ಪ್ರಕರಣಗಳು, ಸಾಲ ವಸೂಲಾತಿ ಪ್ರಕರಣಗಳು, ಕರ್ನಾಟಕ ವಿದ್ಯುತ್ ನಿಯಂತ್ರಣ ಆಯೋಗ ಖಾಯಂ ಜನತಾ ನ್ಯಾಯಾಲಯದಲ್ಲಿ ಪ್ರಕರಣಗಳು, ನ್ಯಾಯಾಲಯದಲ್ಲಿ ಬಾಕಿ ಇರುವ ಪ್ರಕರಣಗಳು, ರಾಜಿಯಾಗಲು ಅಪರಾಧ ರಾಜಿ ಆಗಬಲ್ಲ ಅಪರಾಧಿಕ ಪ್ರಕರಣಗಳು, ಚೆಕ್ ಅಮಾನತು ಪ್ರಕರಣಗಳು, ಬ್ಯಾಂಕ್ ವಸೂಲಾತಿ ಪ್ರಕರಣಗಳು, ಮೋಟಾರ್ ಅಪಘಾತ ಪರಿಹಾರ ನ್ಯಾಯಾಧಿಕರಣ ಪ್ರಕರಣಗಳು, ಕಾರ್ಮಿಕ ವಿವಾದಗಳ ವಿದ್ಯುತ್ ಹಾಗೂ ನೀರಿನ ಶುಲ್ಕಗಳು, ವೈವಾಹಿಕ ಪ್ರಕರಣಗಳು, ಭೂ ವಸೂಲಾತಿ ಪ್ರಕರಣಗಳು, ವೇತನ ಮತ್ತು ಭತ್ಯೆಗಳಿಗೆ ಸಂಬಂಧಿಸಿದ ಸೇವಾ ಪ್ರಕರಣಗಳು ಹಾಗೂ ಪಿಂಚಣಿ ಪ್ರಕರಣಗಳು, ಕಂದಾಯ ಪ್ರಕರಣಗಳು, ರಾಜಿ ಆಗಬಲ್ಲ ಸಿವಿಲ್ ಮತ್ತು ಇತರೆ ಪ್ರಕರಣಗಳು ರಾಜಿ ಸಂಧಾನ ಮೂಲಕ ಇತ್ಯರ್ಥಗೊಳಿಸಲು ಪಕ್ಷ ಪಕ್ಷಗಾರರಿಗೆ ಅವಕಾಶವಿದೆ. ಕಾರಣ ಪಕ್ಷಗಾರಗಳು ತಮ್ಮ ತಮ್ಮ ಪ್ರಕರಣಗಳನ್ನು ರಾಷ್ಟ್ರೀಯ ಲೋಕ ಅದಾಲತ್ನಲ್ಲಿ ಬಗೆಹರಿಸಿಕೊಳ್ಳಬಹುದು. ದಿನಾಂಕ ಒಂದು ಎರಡು ಎರಡು ಸಾವಿರದ ಇಪ್ಪತ್ತೈದಕ್ಕೆ ವಿಜಯಪುರ ಜಿಲ್ಲೆಯಲ್ಲಿ ಎಲ್ಲ ನ್ಯಾಯಾಲಯಗಳು ಸೇರಿ ಒಟ್ಟು ಅರವತ್ತೆಂಟು ಸಾವಿರದ ನಾಲ್ಕುನೂರ ಅರವತ್ತೊಂದು ಸಿವಿಲ್ ಪ್ರಕರಣಗಳು, ನಲವತ್ತ್ನಾಲ್ಕು ಸಾವಿರದ ಏಳ್ನೂರ ಎಂಬತ್ತ್ಮೂರು ಕ್ರಿಮಿನಲ್ ಪ್ರಕರಣಗಳು ಪ್ರಕರಣಗಳು ವಿಚಾರಣೆಗೆ ಬಾಕಿ ಇರುತ್ತವೆ. ಇದರಲ್ಲಿ ಇಲ್ಲಿಯವರೆಗೆ ಒಟ್ಟು ಏಳು ಸಾವಿರದ ಒಂಬೈನೂರ ಒಂಬತ್ತು ಸಿವಿಲ್ ಪ್ರಕರಣಗಳು, ನಾಲ್ಕು ಸಾವಿರದ ಮೂರುನೂರ ಮೂವತ್ತು ಕ್ರಿಮಿನಲ್ ಪ್ರಕರಣಗಳು ಪ್ರಕರಣಗಳು ರಾಜಿಯಾಗಿ ಗುರುತಿಸಲಾಗಿದೆ. ಇನ್ನೂ ಹೆಚ್ಚಿನ ಪ್ರಕರಣಗಳನ್ನು ಸಹಿತ ರಾಜಿಯಾಗಿ ರಾಜಿಯಾಗುವ ಸ ರಾಜಿಯಾಗಿ ಸಂಬಂಧಪಟ್ಟ ವಕೀಲರು ಹಾಗೂ ಕಕ್ಷಿಗಾರರ ಜೊತೆ ಮಾತುಕತೆ ಮಾಡಿ ರಾಜಿಗಾಗಿ ಗುರುತಿಸುವ ಪ್ರಯತ್ನ ನಡೆದಿದೆ. ಇನ್ನು ಉಚಿತ ಇನ್ನೂ ಹೆಚ್ಚಿನ ಪ್ರಕರಣಗಳು ರಾಷ್ಟ್ರೀಯ ಲೋಕ ಅದಾಲತ್ನಲ್ಲಿ ರಾಜಿ ಮುಖಾಂತರ ಇತ್ಯರ್ಥಗೊಳಿಸಲು ಗೊಳಿಸುವ ನಿರೀಕ್ಷೆಯಲ್ಲಿ ಇರುತ್ತೇವೆ. ದಿನಾಂಕ ಎಂಟು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ನಡೆಯಲಿರುವ ರಾಷ್ಟ್ರೀಯ ಲೋಕ ಅದಾಲತ್ನಲ್ಲಿ ಕಕ್ಷಿಗಾರರು ರಾಜಿ ಸಂಧಾನ ಮುಖಾಂತರ ತಮ್ಮ ತಮ್ಮ ಪ್ರಕರಣಗಳನ್ನು ಇತ್ಯರ್ಥಗೊಳಿಸಲು ಸುವರ್ಣ ಅವಕಾಶವಿರುತ್ತದೆ.
ರೇಟ್ ಆಫ್ ಕನ್ವಿಕ್ಷನ್ ಕಡಿಮೆ ಆಗ್ತಾ ಇದೆ.
ಅದಕ್ಕೆ ನ್ಯಾಯಾಲಯ ಅಷ್ಟೇ ಹೊಣೆಗಾರಲ್ಲ, ನ್ಯಾಯಾಲಯದಲ್ಲಿ ಎಲ್ಲರೂ ಈವನ್ ಸಾರ್ವಜನಿಕರಿಗೂ ಸಹ. ಯಾಕಂದರೆ ಈ ಸಾಕ್ಷಿದಾರರು ನ್ಯಾಯಾಲಯದ ಕಣ್ಣು ಮತ್ತು ಕಿವಿಗಳೇ. ನ್ಯಾಯಾಲಯ ಈ ಒಂದು ಪ್ರಕರಣದ ಬಗ್ಗೆ ಸಾಕ್ಷಿದಾರರ ಮೇಲೇ ಆಧಾರ ಇದಿರೋದು. ಸಾಕ್ಷಿದಾರ ಬಂದು ನಾನು ನೋಡಿಲ್ಲ, ನಾನು ಕೇಳಿಲ್ಲ ಅಂತಂದರೆ ನಾವು ಅವ್ರಿಗೆ ಶಿಕ್ಷೆ ಕೊಡಲಿಕ್ಕಾಗೋದಿಲ್ಲ. ಸಾರ್ವಜನಿಕರಿಗೆ ಒಂದು ದೇಶದ ಬಗ್ಗೆ, ರಾಜ್ಯದ ಬಗ್ಗೆ, ತಮ್ಮ ನಾಡಿನ ಬಗ್ಗೆ ಹಿತಾಸಕ್ತಿ ಬೇಕಾಗತ್ತೆ. ಈಗ ನಾವು ಕೆಲವೊಂದು ಸತಿ ನಾವು ನೋಡ್ತೀವಿ, ಎಲ್ಲರೂ ನೋಡ್ತಾರೆ, ನನಗೇನು ಮಾಡೋದು? ಆದ ನಂತರ ಒಂದು ಸತಿ ನಮ್ಮ ಮೇಲೆ ಬಂದಾಗ ನಾವು ಎಚ್ಚರಿಕೆಗೊಳ್ತೇವೆ. ಯಾರೂ ಸಾಕ್ಷಿ ನುಡಿಯೋಕೆ ಬರಲಿಲ್ಲ, ಕೇಸ್ ವಿಫಲ ಆದಾಗ ನಾವು ಅಕ್ವಿಟಲ್ ಆದಾಗ ಅವರಿಗೆ ಭಾಳ ದುಃಖವಾಗ್ತದೆ. ಆದರೆ ಪ್ರತಿಯೊಬ್ಬರ ನಾಗರಿಕದ ಕರ್ತವ್ಯ ಆಗಿದೆ. ಆ ನಿಟ್ಟಿನಲ್ಲಿ ಸರ್ಕಾರದೂ ಈ ಒಂದಿನ ಸಾಕ್ಷಿದಾರರಿಗೆ ಒಂದು ಸ್ವಲ್ಪ ಪ್ರೊಟೆಕ್ಷನ್ ಕೊಡಬೇಕಾಗತ್ತೆ. ನಾವು ಕೆಲವೊಂದು ಹಲವಾರು ಸರ್ತಿ ನೋಡ್ತೀವಿ, ಭಾಳ ಒಂದು ಈ ಹ್ಯಾಬಿಚುವಲ್ ಅಫೆಂಡರ್ಸ್ ಇರ್ತಾರೆ, ಆ ಸಾಕ್ಷಿದಾರರಿಗೆ ಬೆದರಿಕೆ ಹಾಕ್ತಾರೆ. ಪಾಪ ಅವ್ರು ಬಂದು ಈ ಒಂದು ಸ ನನ್ನ ನನ್ನ ಸಮಾಜಕ್ಕಾಗಿ ಒಂದು ನಾನು ಬಂದು ಸಾಕ್ಷಿ ನುಡಿತೀನಿ ಅಂತಂದರೆ, ಹೊರಗೆ ಈ ನ್ಯಾಯಾಲಯದಿಂದ ಸಾಕ್ಷಿ ನುಡಿದು ಹೋದ ನಂತರ ಅವ್ರಿಗೆ ಪ್ರೊಟೆಕ್ಷನ್ ಬೇಕು. ಇತ್ ಇನ್ನುವರೆಗೆ ಈ ನಮ್ಮ ಕಾನೂನು ಈ ಕ್ರಿಮಿನಲ್ ಪ್ರಕರಣಗಳ ವ್ಯವಸ್ಥೆ ಹೇಗಿತ್ತು, ಈ ನಾವೆಲ್ಲ ಆರೋಪಿಗಳ ಬಗ್ಗೆನೇ ವಿಚಾರ ಮಾಡ್ತಾಯಿದ್ವಿ. ಆರೋಪಿಗೆ ತೊಂದರೆ ಆಗಬಾರ್ದು, ಅವನಿಗೆ ಮಾನವೀಯ ಹಕ್ಕು ಅವನ ಉಲ್ಲಂಘನೆ ಆಗಬಾರ್ದು. ಇಲ್ಲಿವರೆಗೆ ವಿಕ್ಟಿಮ್ ಬಗ್ಗೆ, ಆ ಸಾಕ್ಷಿದಾರರ ಬಗ್ಗೆ ನಮ್ಮ ಗಮನ ಹರಿ ಹರಿದಿರಲಿಲ್ಲ. ಇತ್ತಿತ್ತಲಾಗೆ ಸುಪ್ರೀಂ ಕೋರ್ಟು ಆ ಬಗ್ಗೆ ಯೋಚನೆ ಮಾಡ್ತಾಯಿದೆ. ವಿಕ್ಟಿಮ್ಸ್ಗಳ ಬಗ್ಗೆನೂ ವಿಕ್ಟಿಮ್ ಕಂಪೆನ್ಸೇಷನ್ ಇದೆ. ಈ ಒಂದು ಒಂದು ಸಾಕ್ಷಿದಾರಿಗೂ ಸಹ, ಯಾಕಂದರೆ ಒಂದು ದಿವಸ ಅವರು ಕ್ರಿಮಿನಲ್ ಪ್ರಕರಣದಲ್ಲಿ ಪೊಲೀಸರು ಅವ್ರು ಸಾಕ್ಷಿದಾರ ಅಂತ ಹಾಕ್ತಾರೆ, ಅವ್ರು ಸ್ವಂತ ಖರ್ಚು ಹಾಕಿ ಕೋರ್ಟಿಗೆ ಬಂದು ಹೋಗಬೇಕಾಗತ್ತೆ. ಒಂದು ದಿವಸ ಹೋಗ್ತದೆ. ಆ ಬಂದಿದ್ದ ದಿವಸ ನ್ಯಾಯಾಲಯ ಪ್ರಕರಣ ನಡೀತು ಅಂದರೆ ಅವ್ರ ಪುಣ್ಯ, ಇಲ್ಲಾಂದ್ರೆ ಒಂದು ಸರ್ತಿ, ಎರಡು ಸರ್ತಿ, ಮೂರು ಸರ್ತಿ ಬರಬೇಕಾಗತ್ತೆ. ನ್ಯಾಯಾಲಯದ ಕರ್ತವ್ಯ, ಒಂದು ಸತಿ ಸಾಕ್ಷಿಯರು ಬಂದರು ಅವ್ರನ್ನು ನಾವು ಸಾಕ್ಷಿ ಅವ್ರನ್ನ ತಗೋಬೇಕು. ಇಲ್ಲವಾದರೆ ಯಾರು ಡೇಟ್ ಕೊಡ್ತಾರೆ ಅವ್ರಿಗೆ ಅವ್ರಿಗೆ ಬರೋದು ಹೋಗೋದು, ಅವ್ರು ಎಷ್ಟೇನು ಸಂಪಾದನೆ ಮಾಡ್ತಾರೆ ಅಷ್ಟು ಕಾಸ್ಟ್. ನನ್ನ ಕೋರ್ಟಿನಲ್ಲಿ ನಾನು ನಾನು ಇದು ಪರಿಪಾಲನೆ ಮಾಡಿದ್ದೇನೆ. ಯಾವುದೇ ಒಂದು ಕ್ರಿಮಿನಲ್ ಕೇಸ್ನಲ್ಲಿ ಸಾಕ್ಷಿ ಬಂದಾಗ ಆರೋಪಿ ಪರ ನ್ಯಾಯವಾದಿಯವರು ಒಂದು ಮುದತ್ ಕೇಳಿದಾಗ ನಾನು ಅವ್ರು ಬರೋದು ಹೋಗುವುದು ಅವ್ರ ಭತ್ಯೆ ಕೊಟ್ಟೇ ನಾನು ಡೇಟ್ ಕೊಟ್ಟಿದ್ದೇನೆ. ಆ ರೀತಿ ಮಾಡಲೇಬೇಕಾಗತ್ತೆ. ಒಂದು ದಿವಸ ನಾವು ಸಮಾಜಕ್ಕಾಗಿ ಅವ್ರ ಪಾಪ ಸಾಕ್ಷಿದಾರರು ಬರ್ಬೋದು. ಪ್ರತಿ ದಿವಸ ಅವ್ರು ದುಡಿ ಕೆಲವೊಂದು ಸರ್ತಿ ನಾವು ನೋಡ್ತೀವಿ ಸಾಕ್ಷಿದಾರರೆಲ್ಲ ಕೂಲಿ ಮಾಡೋರು ಇರ್ತಾರೆ. ಒಂದು ದಿವಸ ಅವ್ರು ಕೂಲಿ ಹೋಗಲಿಲ್ಲ ಅಂದರೆ ಅವರಿಗೆ ಆ ದಿವಸ ಆ ಒಲಿ ಹತ್ತೋದಿಲ್ಲ. ಈ ನಿಟ್ಟಿನಲ್ಲಿ ಈಗ ಈಗ ಒಂದು ಸುಪ್ರೀಂ ಕೋರ್ಟ್ ಒಂದು ನಿರ್ದೇಶನ ಮೇರೆಗೆ ಒಂದು ಈ ಸಾಕ್ಷಿದಾರಿಗೂ ಸಹ ಪ್ರೊಟೆಕ್ಷನ್ ಕೊಡೋದು, ಅವ್ರಿಗೂ ಸಹ ಒಂದು ಭತ್ಯೆ ಕೊಡೋದು ನಡೆದಿದೆ. ಈಗ ನಾವು ಸುಮಾರು ಕೇಸ್ಗಳಲ್ಲಿ ಕ್ರಿಮಿನಲ್ ಪ್ರಕರಣದಲ್ಲಿ ಸಪೋರ್ಟ್ ಮಾಡಿದಲ್ಲಿ ವಿಟ್ನೆಸ್ ಸಪೋರ್ಟ್ ಮಾಡ್ತಾರೆ, ಅವ್ರು ಬಂದು ಹೋಸ್ಟೈಲ್ ಆದರೆ ಕೊಡುವ ಪ್ರೊವಿಷನ್ ಇಲ್ಲ. ಒಂದು ಕ್ರಿಮಿನಲ್ ಕೇಸ್ನಲ್ಲಿ ಅವರು ಬಂದು ಕೇಸಿಗೆ ಪೂರಕವಾಗಿ ಸಾಕ್ಷಿ ನುಡಿದಲ್ಲಿ ನಾವು ಅವರಿಗೆ ಸರ್ಕಾರದಿಂದ ಭತ್ಯೆ ಕೊಡ್ ಕೊಡ್ತಾ ಇದ್ದೇವೆ. ಈಗ ಹೋಸ್ಟೈಲ್ ಆದರೆ ಕೊಡ್ಲಿಕ್ಕೆ ಬರೋದಿಲ್ಲ.
ಮರ್ಡರ್ ಕೇಸಸ್ದಾಗ ಔಟ್ಸೈಡ್ ಕೋರ್ಟ್ ಕಾಂಪ್ರಮೈಸ್ ಭಾಳ ನಡೆದದಂತಲ್ಲ ಸರ್, ಮರ್ಡರ್ ಕೇಸಸ್ದಾಗ ಪರ್ಟಿಕ್ಯುಲರ್ಲಿ.
ಕಮ್ ಮರ್ಡರ್ ಇದು ಹೀನಿಯಸ್ ಅಫೆನ್ಸಸ್ ಅಂತ ಎಲ್ಲಿ ಈ ಒಂದು ಸತ್ರ ನ್ಯಾಯಾಲಯದಲ್ಲಿ ಏನು ಪ್ರಕರಣ ನಡೀತವೆ, ಏಳು ವರ್ಷಕ್ಕಿಂತ ಹೆಚ್ಚಿನ ಪ್ರಕರಣಗಳು ಸತ್ರ ನ್ಯಾಯಾಲಯದಲ್ಲಿ ಕ್ರಿಮಿನಲ್ ನಡೀತವೆ. ಅಲ್ಲಿ those are non compoundable cases. ಈಗಿದೆ ಅವ್ರವ್ರು ಮಾಡ್ತಾರೆ. ಅದಕ್ಕೆ ಯಾವುದೇ ಕ್ರಿಮಿನಲ್ ಪ್ರಕರಣ ಮೂರು ವರ್ಷದ ಒಳಗಾಗಿ ಇತ್ಯರ್ಥವಾಗಬೇಕು. ಅದಕ್ಕೆ ಒಂದು ಕ್ರಿಮಿನಲ್ ಜುರಿಸ್ಪ್ರುಡೆನ್ಸ್ನಲ್ಲಿ ಹೇಳಿದೆ. ಯಾಕಂದರೆ ಮನುಷ್ಯ ಹೆಂಗೆ ಲೇಟ್ ಆಗ್ತದೆ, ಎಲ್ಲರೂ ಆಸಕ್ತಿ ಕಳ್ಕೊತಾರೆ, ಮನೆಯವರೇನೆ ಮರ್ತು ಬಿಡ್ತಾರೆ. ಹನ್ನೆರಡು ದಿವಸವರೆಗೆ ತೀರಾ ದುಃಖ ಇರುತ್ತೆ, ಹೇಗೆ ಹೇಗೆ ದಿವ್ಸ ಕಳೀತಾವೆ, ಮನುಷ್ಯ ಮರ್ತು ಬಿಡ್ತಾನೆ. ಮೂರು ನಾಲ್ಕು ವರ್ಷ ಆಯ್ತಂದರೆ ಒಂದು ಏನಾದ್ರು ದುಡ್ಡು ಕೊಟ್ಟರೆ ಅವರು ರಾಜಿ ಆಗೋಕ್ಕೆ ಅವರೆಲ್ಲ ಮರ್ತು ಸೊ ನೋವೆಲ್ಲ ಮರ್ತು ಬಿಟ್ಟಿರ್ತಾರೆ. ಸೊ they will ಒಂದು ಹಣ ತಗೊಂಡು ಕಾಂಪ್ರಮೈಸ್ ಆಗಿ ಇಲ್ಲಿ ನಾನು ನೋಡಿಲ್ಲ, ಯಾರೂ ಸತ್ತಿಲ್ಲ, ಹೀಗೆ ಅನ್ನೋ ಇದೆ. ಅದಕ್ಕೊಂದು ಮೊದಲಿಂದನೇ ಈವನ್ ಸುಪ್ರೀಂ ಕೋರ್ಟ್ ಹೇಳ್ತದೆ, all criminal cases must dispose of within three years.
Sir, ಈಗ ತಾವು ಹೇಳಿದ್ರೆ ಇದು ಕೊಡ್ತಾರಂತೇಳಿ ಕಂ ಇದು ಅವ್ರಿಗೆ ಭತ್ಯೆ ಕೊಡ್ಬೇಕಂತೇಳಿ ಎಲ್ಲ ಪರ್ಟಿಕ್ಯುಲರ್ ಕೇಸಲ್ಲಿ ಕೊಡ್ತಾರೋ ಅಥವಾ ಎಲ್ಲ ಕೇಸಸಲ್ಲಿ ಯಾರು ಕೊಡ್ಬೇಕು?
ಅದಕ್ಕೆ ಹ್ಞೂ ಎಲ್ಲ ಎಲ್ಲ ಕೇಸಸ್ಗಳಿಗೆ ಕೊಡಬೇಕು.
ಸರ್ಕಾರದಿಂದ ಕೊಡ್ಬೇಕು?
ಸರ್ಕಾರದಿಂದ ನಮಗೆ ಫಂಡ್ ಬಂದಿದೆ, ಕಾಂಟಿಂಜೆನ್ಸಿ ಫಂಡ್ ಬಂದಿದೆ. ಹಿಂದೆ ಹೆಚ್ಚು ಬರ್ತಿರಲಿಲ್ಲ, ಈಗ ಬರ್ತಾ ಇದೆ ಫಂಡ್.
ಓಕೆ.
ನಮಗೆ ಕೋರ್ಟಿಗೆ ಕಾಂಟಿಂಜೆನ್ಸಿ ಫಂಡ್ನಲ್ಲಿ ಕೊಡ್ತಾರೆ, ಒಂದು ಹೆಡ್ನಲ್ಲಿ ಅಮೌಂಟ್ ಹಾಕ್ತಾರೆ. ಅದರಲ್ಲಿ ನಾವು ನೇರವಾಗಿ ಅವ್ರದ್ದು ಬ್ಯಾಂಕ್ ಅಕೌಂಟ್ಸ್ ಎಲ್ಲ ತೊಗೊಂಡು ಬ್ಯಾಂಕ್ ಅಕೌಂಟಿಗೆ ಹಾಕ್ಬಿಡ್ತೀವಿ.
ವಿಟ್ನೆಸ್ ಎಷ್ಟು ಡಿಸ್ಟೆನ್ಸ್ ಮೇಲೆ ಡಿಪೆಂಡ್ ಆಗುತ್ತೋ ಅಥವಾ ವಿದಿನ್ ಲಿಮಿಟ್ ಐತೆ, ಒಂದು ತಮ್ಮದು ಒಂದು ಲಿಮಿಟ್ ಐತೆ, ಅದೇನೋ ದಿಲ್ಲಿ ಬಂದರೆ ಕೊಡೋಕ್ಕಾಗೋದಿಲ್ಲ.
ಅದು ಬಸ್ ಚಾರ್ಜು ಅಲ್ಲಿಲ್ಲ ಈಗಿದೆ. ಆ ಪ್ರಕರಣ ಎಲ್ಲಿ ನಡೆದಿದೆ ಅಲ್ಲಿಂದ ಅವ್ರ ಊರು, ಅಲ್ಲೇ ಅಲ್ಲಿಂದ ಇಲ್ಲಿ ಬರೋಕು.
ಹಾಂ,
ಅವ್ರು ಮತ್ತೆ ಅವ್ರು ಡೆಲ್ಲಿಗೆ ಹೋಗಿದ್ರೆ ಡೆಲ್ಲಿಯಿಂದ ಕೊಡೋಕೆ ಬರಲ್ಲ.
ಅದೇ ಅದೇ ವಿದಿನ್ that ಲಿಮಿಟಲ್ಲಿ.
ಹಾಂ, ಅದು ಎಲ್ಲಿ ಘಟನೆ ನಡೆದಿದೆ ಅಲ್ಲಿಂದ ಆ ಆ ಪ್ಲೇಸ್ನಿಂದ ಅವ್ನು ನ್ಯಾಯಾಲಯಕ್ಕೆ ಬಂದು ಹೋಗೋದು ಬರೋದು.
ಹಾಂ,
ಆಮೇಲೆ ಒಂದು ಟಿ ಒಂದು ಡಿಯರ್ನೆಸ್ ಅಲೌನ್ಸ್, ಆ ದಿವಸ ಊಟ ಮತ್ತು ಇತರವಾಗಿ ಖರ್ಚು
ಎಲ್ಲಿಕಂದ್ರೆ ಅವರು ಅದೇ ತಾವು ಹೇಳಿದಾಗ ಒಬ್ಬ ಲೇಬರ್ ಕ್ಲಾಸ್ ಇರ್ತದೆ, ದುಡಿದೇ ಪ್ರತಿದಿನ ದುಡ್ಡು ದುಡಿದೇ ಹೋಗ್ಬಿಡ್ತದೆ ಒಂದು.
ಬರೋದಿಲ್ಲ. ಈಗ what is ಹ್ಯಾಪನಿಂಗ್, ಹೋಗ್ತಾರೆ, ಒಂದು ದಿವಸ ಹೋಗ್ತಾಯಿದೆ ಅವ್ರು.
ಕರೆಕ್ಟ್.
ನೋಡಿ, ನಾನು ನಾನು ಸುಮಾರು ಕಡೆ ನಾನು ಬೆಂಗಳೂರಿನಲ್ಲಿ ನಾನು ಅಲ್ಲಿ ಸೇವೆ ಸಲ್ಲಿಸಿದ್ದೇನೆ. ಅಲ್ಲಿ ಸುಮಾರು ಕೇಸಸ್ಗಳಲ್ಲಿ ಬರ್ತಿರಲಿಲ್ಲ. ನಾವು ಯಾವ ದಿವಸ ಇರ್ತೀವಿ ಆ ದಿವಸ ನಾವು ಕೇಸ್ ತಗೊಂಡ್ರು ಬರ್ತಾರೆ. ನಾವು ನಾಲ್ಕು ನಾಲ್ಕು ಐದೈದು ಸರ್ತಿ ಅವ್ರು ಡೇಟ್ ಕೊಟ್ಟರೆ ನಮ್ಗೇನು ಮಾಡೋದಂತಾರೆ. ಎಷ್ಟಂತ ಸಮಾಜಿಗೆ ನಾವು ಸೇವೆ ಮಾಡೋಕ್ಕಾಗತ್ತೆ? ಅವ್ರಿಗೆ ಎಷ್ಟು ಇತಿಮಿತಿನಲ್ಲಿ ಮಾಡ್ಬೋದು ಸಮಾಜ ಸೇವೆ ಅಂತೆ. ನಾವು ಒಂದೊಂದು ಕೇಸಿಗೆ ನಾಲ್ಕು ನಾಲ್ಕು ದಿವಸ ಬ ನಾವು ಅವ್ರನ್ನೇ ಹೋಗಿ ಬ ನಾಳೆ ಬಾ ನಾಳೆ ಬಾ ಅಂತಂದರೆ ನಾವು ಒಂದು ಪೈಸೆ ಕೊಡದೆ ಮಾಡಿದರೆ ಹೇಗೆ ಬರ್ತಾರೆ ಹೇಳಿ?
ಮತ್ತೆ ಅದು ಸುಮಾರು ಈ ವಿಟ್ನೆಸ್ಗಳಿಗೆ ಇದು ಮಾಹಿತಿನೇ ಇಲ್ಲ ಸಾಮಾನ್ಯ ಜನರಿಗೂ ಮಾಹಿತಿ ಇಲ್ಲ. ಅಂದ್ರೆ ನಾವು ಆಸ್ ಅ ವಿಟ್ನೆಸ್ ಹೋಗಿದ್ರೆ ನಮ್ಗೆ ಭರ್ತಿ ಕೊಡ್ತಾರೆ ಅಂತ ಮಾಹಿತಿನೇ ಇಲ್ಲ ಯಾರಿಗೂ.
ನಾವು ಕರೆದು ನಮ್ಮ ಕರ್ತವ್ಯ ಅದು, ನಾವು ನಾವು ಕೊಡಲೇಬೇಕು, ನಾವು ಹೇಳಬೇಕು, ನಾವು ಹೇಳ್ತೇವೆ.
ಪ್ರೂಫ್ಗಿಂತ ಮೊದಲು ಆ ಮಾಹಿತಿ ಜನರಿಗೆ ಇರ್ಬೇಕಲ್ಲ. ಅಂದ್ರೆ ನಾವು ಆಸ್ ಅ ವಿಟ್ನೆಸ್ ಹೋದ್ರೆ ನಮ್ಗೆ ಏನು ಮಾಹಿತಿನೇ ಇಲ್ಲ ಅದ್ರ ಬಗ್ಗೆ.
ಹಾಂ, ಈಗ ಅದಕ್ಕೆ ನಾವು ನಮ್ಮ ನಾವು ಡಿ ಎಲ್ ಎಸ್ ಎದಿಂದ ಹೇಳ್ತೇವಲ್ಲ, ಪ್ರಕರಣ ಮಾಡ್ತೇವಲ್ಲ, ಅದರಲ್ಲಿ ಮಾಹಿತಿ ಕೊಡ್ತೇವೆ. ಇದೆ, ಡಿ ಎ ಇದೆ, ನಾವು ಹೇಳ್ತೇವೆ ಅವ್ರಿಗೆ.
ಅದು ಮಾಹಿತಿ ಕೊಟ್ಟಿದ್ರೆ ಪಾಪ ಅವ್ರು ಬಡವ್ರಿಗೆ ಒಂದು ಅನುಕೂಲ ಆಗ್ತದೆ
ಈಗ ಎಷ್ಟು ನಮ್ಮ ಸಾ ಏನಾಗಿದೆ ಕ್ರಿಮಿನಲ್ ಕೇಸಸ್ನಲ್ಲಿ, ಈ ಜೆ ಎಮ್ ಎಫ್ ಸಿ ಕೋರ್ಟ್ನಲ್ಲಿದ್ದು ನೈಂಟಿ ನೈಂಟಿ ಫೈವ್ ಪರ್ಸೆಂಟ್ ಎಲ್ಲ ಓಸ್ಟೈಲೇನೆ ಆಗ್ತಾರೆ.
ಸರ್. ಹಂಗ ಈಗ ತಾವು ಹೇಳಿದ್ರೆ ಎಲ್ಲಾ ಪ್ರಕರಣ ಈಗ ಹಂಡ್ರೆಡ್ಸ್ ಆಫ್ ಕೇಸಸ್ ಆಗಿದೆ, ನೂರಾರು ಕೇಸ್ಗಳಲ್ಲಿ ವಿಟ್ನೆಸ್ಗಳು ನೂರಾರು ಇರ್ತದೆ.
ಹೌದು,
ಎಲ್ಲರಿಗೂ ಟಿ ಎ ಡಿ ಎ ಕೊಡ್ತದೆ, ಸಾಮಾನ್ಯ ಕೊಡ್ತದೆ.
ಸ ಸಪೋರ್ಟ ಮಾಡ್ತಾ ಇಲ್ಲ. Ninety nine percent ninety five percent ಕೇಸಸ್ನಲ್ಲಿ ಓಸ್ಟೈಲೇ ಆಗ್ತಾರೆ.
ಹಾಂ, ಅಲ್ಲ, ಅವ್ರು ತಾವು ಏನು ಕೊಡ್ತಿಲ್ಲ
ಅದೇ ಟ್ರೆಂಡ್ ಆಗಿದೆ. ಆ ರೀತಿ ಜನಗಳು ಏನಾಗೈತೆ, ನಾನು ನೋಡಿಲ್ಲ, ನನಗೆ ಗೊತ್ತಿಲ್ಲ ಅಂತಾರೆ. ಆವಾಗ Hostile ಆಗ್ತವೆ.
ninety five percent percent hostile.
ಆಮೇಲೆ sir suo motu
That that is the reason why the rate of criminal conviction rate is less.
ಅದಕ್ಕೆ ಯಾವ ಜಾಗೃತಿ ಮೂಡಿಸುವಂಥ ಅಂಡರ್ ತರ್ಟೀನ್ ಏಜ್ನವರೇ ಕ್ರಿಮಿನಲ್ ಆ್ಯಕ್ಟಿವಿಟೀಸಲ್ಲಿ ಜಾಸ್ತಿ ಇದೆ.
ಹ್ಞೂ
ಕಾನೂನು ಅರಿವಿಲ್ಲ.
ನಮ್ಮ ನಮ್ಮ ಡಿ ಎಲ್ ಎಸ್ ಸಿದಿಂದ ನಾವು ಸ್ವಲ್ಪ ಜಾಗೃತಿ ಮಾಡ್ತೇವೆ. ಫಂಕ್ಷನ್ ಕಾರ್ಯಕ್ರಮಗಳನ್ನು ಒಮ್ಮೆ ಸಮಾಜದನ್ನು ಕರ್ತವ್ಯ ಇದೆ. ಮನೆಯಿಂದ ನಾವು ಸ್ವಲ್ಪ ಮಕ್ಕಳು, ಯಾಕಂತಂದರೆ ಈ ಮೊಬೈಲ್ಸು ಇದು ಬಂದಿದ್ದರಿಂದ ಮತ್ತು ಮಕ್ಕಳಿಗೆ ಈ ಸೋಷಿಯಲ್ ಮೀಡಿಯಾದಿಂದ, ಯಾಕಂದರೆ ಒಳ್ಳೆಯದನ್ನು ರುಜುವಾತಾಗಲು ನಮಗೆ ಬರಲು ಭಾಳ ಕಷ್ಟ ಐತೆ, ಕೆಟ್ಟದ್ದು ತಾನೇ ಬರ್ತೈತೆ, ಕೆಟ್ಟದ್ದು ತನ್ನಿಂದ ತಾನೇ ಬರ್ತೈತೆ. ಒಳ್ಳೆಯದು ಒಂದು ಬೆಳೆಸಬೇಕಾದ್ರೆ ಅದು ಕಷ್ಟಪಟ್ಟು ಅವ್ರನ್ನ ಬೆಳೆಸ್ಬೇಕಾಗ್ತೈತೆ. ಅದಕ್ಕೆ ಸ್ ಪ್ರತಿಯೊಂದು ಸಮಾಜದ ನಮ್ಮ ಮನೆಯಿಂದ ಸ್ಟಾರ್ಟ್ ಆಗಬೇಕು. ಈಗ ನೋಡಿ, ಆನೆಸ್ಟಿ ಮೊದಲಿಂದ ಮನೆಯಿಂದ ಸ್ಟಾರ್ಟ್ ಬೇಕು. ಆ ಮಕ್ಕಳಿಗೆ ನಾನು ಆನೆಸ್ಟ್ ಇದ್ದರೆ ನನ್ನ ಮಕ್ಕಳು ಆಗ್ತಾರೆ. ನಾನು ಏನೇನು ಮಾಡ್ತಿದ್ರೆ ಮಕ್ಕಳಿಗೆ ಹೇಳಿದರೆ ಕೇಳೋದಿಲ್ಲ. ಕರ್ಜ್ಗೆ ಅವ್ರು ಹೇಳ್ದಂಗೆ ಮಕ್ಕಳು ನಾವೇನು ಮಾಡ್ತೀವಿ ಅದೇ ಮಾಡ್ತಾರೆ. ನಾವು ಹೇಳಿದ್ದ ಮಾಡಲ್ಲ, ನಾವು ಮಾಡಿದ್ದ ಮಾಡ್ತಾರೆ. ಅದಕ್ಕೆ ಪ್ರತಿ ಮನೆಯಿಂದ ಈ ಆನೆಸ್ಟಿ ಸ್ಟಾರ್ಟ್ ಆಗಬೇಕಾಗತ್ತೆ. ಈಗ ನಾವು ಭಾಳ ಇದು ಮಟ್ಟದಲ್ಲಿ ಬಂದಿದ್ದೇವೆ. Again it is to be started from our westernise ಎಲ್ಲ ಬಿಟ್ಟು ನಮ್ಮ ಸಂಸ್ಕೃತಿ ನಾವು ಬೆಳೆಸಬೇಕು. ಯಾಕಂದರೆ ಇವನ್ ಮೊದಲು ನಾವು ನೋಡ್ತಿದ್ವಿ, ಯಾವ್ದಾರು ಒಂದು ದುಡ್ಡು ಕೊಟ್ರೂ ದಾರಿಯಲ್ಲಿ ಹಾಗೆ ತಗೋಬೇಡ, ಹೋಗಿ ಉಂಡಿಯಲ್ಲಿ ಹಾಕು, ದೇವ್ರಿಗೆ ಹಾಕ್ರಂತೆ ನಮ್ಮ ಮನೇಲಿ ಕಲಿಸ್ತಿದ್ರು. ಇವಾಗ ಅದು ಹೋಗಿದೆ, ಎಲ್ಲಿ ಸಿಕ್ಕರೂ ತಗೊತೀವಿ ಅಲ್ವಾ? ಅದರಿಂದ ಆನೆಸ್ಟಿ ಕಡಿಮೆ ಕಡಿಮೆ ಆಗ್ತಾಯಿದೆ. ಮೊದಲು ತೊಗೊತಿರ್ಲಿಲ್ಲ, ಯಾಕಂದರೆ ಪುಕ್ಕಟ್ ತೊಗೊಂಡ್ರೆ ಅದೇ ಅಭ್ಯಾಸ ಆಗ್ತೈತೆ ಅಂತ ದುಡಿಯೋಕೆ ಕಲಿ ಅಂತ ಅಂದಿದ್ರು. ಈಗ ನಾವು ಫ್ರೀ ಫ್ರೀನಲ್ಲೇ ಬಂದಿದ್ದೀವಿ, ಫ್ರೀ ಯುಗದಲ್ಲಿ ಬಂದಿದ್ದೀವಿ. ನಾಳೆ ಇನ್ನು ಇನ್ನೊಂದು ಇಪ್ಪತ್ತೈದು ವರ್ಷ ನಂತರ ಭಾಳ ಕಷ್ಟ ಐತೆ. ಎಲ್ಲ ಇದೇ ಕಲ್ತ್ಕೊಂಡ್ಬಿಟ್ವಿ ಅಂದರೆ ಕೆಲಸ ಮಾಡೋರೇ ಇಲ್ಲ ಆಗ್ತಾರೆ. ನಾವು ಕೆಲಸ ಮಾಡೋಕೆ ಕಲಿಸ್ಬೇಕು.
ಆಮೇಲೆ ಸರ್, ಈಗ ಸೈಬರ್ ಕ್ರೈಮು ಮ್ಯಾಕ್ಸಿಮಮ್ ಇದು ಆಗಿದೆ. ಇದು ಸ್ವಲ್ಪ ಪ್ರೂವ್ ಮಾಡೋದು ಕಷ್ಟ ಆಗ್ತಾ ಇದೆ ಒಂದು ವಿಷಯ ನಮಗೆ.
ಚರ್ಚೆ.
ಇಲ್ಲ, ಸೈಬರ್ ಕ್ರೈಮ್ ಸೈಬರ್ ಇದೆಲ್ಲ ಬಂದಿದ್ದರಿಂದ ಬೇಗ ಮ್ಯಾಕ್ಸಿಮಮ್ ಪ್ರೂವ್ ಮಾಡ್ಬೋದು. ಸ್ವಲ್ಪ ನಾಲೆಜ್ ಬೇಕು. ಅದು ರಿಕವರಿ ಏನಿದ್ದಾವೆ ಈ ಥರದ್ದು ಮೊಬೈಲ್ಸು, ಅದು ಅದು ಸ್ವಲ್ಪ ಕಲಿಬೇಕು. ನಮ್ಮ ಇದರಲ್ಲೇ ಈ ಸೈಬರ್ ಸೆಲ್ ಬೆಂಗಳೂರಿನಲ್ಲಿದೆ, ಈ ನಮ್ಮ ದೇಶದಲ್ಲೇ ಒಳ್ಳೆಯದಿದೆ. ನಮಗೆಲ್ಲ ಆಫೀಸರ್ಸ್ಗೆ ಮೂರು ಮೂರು ದಿವಸ ಅಲ್ಲೇ ಟ್ರೈನಿಂಗ್ ಹಾಕಿದ್ದಾರೆ, ಭಾಳ ಚೆನ್ನಾಗಿದೆ. ಬೇರೆಯವ್ರ ಕ ಬೇರೆ ಸ್ಟೇಟ್ನಲ್ಲಿಂದ ನಮ್ಮ ಬಂದಲ್ಲಿ ಇದು ತಗೊಂಡು ಹೋದ ಇನ್ನು ಪೊಲೀಸ್ ಇಲಾಖೆಯವ್ರಿಗೆ ಸುಮಾರು ಜನ ಇಷ್ಟು ಚೆನ್ನಾಗಿ ಇದೆ, ಎಲ್ಲರಿಗೂ ಕೊಡ್ತಾರೆ. ಬಟ್ ಹೋಗಿ ಇವರು ನಾವು ವಿದ್ಯೆ ಪಡ್ಕೋಬೇಕಲ್ಲಿ. ಸುಮ್ಮನೆ ಹೋಗಿ ಊಟ ಮಾಡ್ಕೊಂಡು ಬಂದರೆ ಆಗೋದಿಲ್ಲ. ಆಮೇಲೆ ಒಂದು ಪ್ರತಿಯೊಬ್ಬರಿಗೆ ತಮ್ಮ ಕೆಲಸದಲ್ಲಿ ಆಸಕ್ತಿ ಬೇಕು. ಸುಮ್ಮನೆ ಬಿಟ್ಟಿಂದ ಮಾಡಿದರೆ ಆಗೋದಿಲ್ಲ. ಸುಮಾರು ನೋಡಿರಿ, ಕ್ರಿಮಿನಲ್ ಕೇಸಸ್ನಲ್ಲಿ fif eighty percent because of the faulty ಇನ್ವೆಸ್ಟಿಗೇಷನಿಂದ case ಆಗ್ತವೆ. ಏನೂ ಮಾಡಲಿಲ್ಲ, ತನ್ನಿಂದ ತಾನೇ ಹೋಗ್ತವೆ, ಇವ್ರು ಸರಿಯಾಗಿ ಇನ್ವೆಸ್ಟಿಗೇಷನ್ ಮಾಡಲಿಲ್ಲ ಅಂದರೆ. ಅದು ಆಗ್ತಾಯಿದೆ ನಾಲೆಜ್ ಕಡಿಮೆ. ಅವು ಏನು ಮುಖ್ಯಸ್ಥರಿಗೆ ಹಲವಾರು ಕೆಲಸ ಇದೆ, ಎಲ್ಲ ಇದಾಕೋದು, ಲಾ ಆ್ಯಂಡ್ ಆರ್ಡರ್ ಇದೆ, ಅದು ಇದೆ, ರಾಜಕಾರಣಿ ಬಂದರು ಪ್ರೋಟೋಕಾಲ್ ಇದೆ, ಎಲ್ಲ ಐತೆ. ಮೇನ್ ಇದ್ದದ್ದು ಒಬ್ಬರು ರೈಟ್ರ್ ಇರ್ತಾರೆ, ಅವರೆಲ್ಲ ಮಾಡ್ತಾರೆ. ಅವ್ರೇನು ಹಿಂದಿಂದ ಏನು ಮುಂದೆ ಅದೇ ಮಾಡ್ಕೊತ ಹೋದರೆ ಆಗಲ್ಲ. ಇನ್ವೆಸ್ಟಿಗೇಷನ್ ಆಫೀಸರ್ಸ್ಗೂ ಸುಮಾರು ಟ್ರೈನಿಂಗ್ ಆಗ್ತವೆ. Personal they must involve, they must investigate the matter. ಏನು ಸಣ್ಣ ಪುಟ್ಟಿದ್ದಾವೆ ಅವ್ರು ಹೋದ್ರೆ ನಡೀತೈತೆ. ಈಗೇನು ಜೆ ಎಮ್ ಎಫ್ ಸಿ ಕೋರ್ಟ್ನಲ್ಲಿ ನಡೀತಾವೆ, ಒಂದು ಮೂರು ವರ್ಷ ಅವರು ಹೋಗಿ ಬಂದು ಅಲ್ಲಾಡಿದರೆ ಅದೇ that is the punishment. But as far as sessions cases is concern, investigation of ಸ್ವತಃ ತಗೋಬೇಕು ಇಂಟ್ರೆಸ್ಟು, ಸ್ವತಃ ಮಾಡಿದ್ರೆ ಕನ್ವಿಕ್ಷನ್ ರೇಟ್ ಆಗುತ್ತದೆ. ಅವ್ರು ಇಂಟ್ರೆಸ್ಟ್ ತಗೋಬೇಕು. ಸುಮ್ಮನೆ ಬೇರೆ ಇವ್ರ ಕಡೆ ಒಂದು ಅವರು ರೈಟರ್ಸ್ ಇರ್ತಾರೆ, ಎಲ್ಲ ಅವರಿಗೆ ಒಪ್ಪಿಸ್ಕೊಟ್ರೆ ಅವ್ರ ಜ್ಞಾನ ಜ್ಞಾನ ಇರೋದಿಲ್ಲ.
ಲಾಸ್ಟ್ ಎಕ್ಸಾಂಪಲ್ ಸರ್
ಈ ಮುದ್ದೇಬಿಹಾಳದಲ್ಲಿ ತಾವು ಮೊನ್ನೆ ಯಾವುದು ಯಾವ ಕೋರ್ಟ್ ಸರ್ ಉದ್ಘಾಟನೆ?
ಫಿಫ್ತ್ ಸೆಷನ್ಸ್ ಕೋರ್ಟ್, ಜಿಲ್ಲಾ ನ್ಯಾಯಾಲಯ, ಹೆಚ್ಚುವರಿ, ಹಾಂ ಹೆಚ್ಚುವರಿ ನ್ಯಾಯಾಲಯ ಅಲ್ಲೇ.
ಅದು ಅಂದ್ರೆ ಹೆಚ್ಚುವರಿ ಅಂದ್ರೆ ಎಲ್ಲೆಲ್ಲಿ ಜನಸಂಖ್ಯೆ ಜಾಸ್ತಿ ಅಂತ ಆ ಹಿನ್ನೆಲೆ ಇಟ್ಕೊಂಡು ಮಾಡ್ತೀರೋ ಅಥವಾ ಹೊರಗೆ?
Cases cases.
ಇಲ್ಲಿ ಅಲ್ಲಿ ಆ ಜುರಿಸ್ಟಿಕ್ಷನ್ನಲ್ಲಿ ಮುದ್ದೇಬಿಹಾಳ ತಾಲೂಕಿನಲ್ಲಿ ಬರೆದಂಥ ಎಲ್ಲ ಕೇಸ್ಗಳು ಅಲ್ಲೇ ಇತ್ಯರ್ಥ ಆಗ್ತಾವೆ ಈಗ.
ಅಂದ್ರೆ ಕೇಸ್ ಪೆಂಡೆನ್ಸಿ ಜಾಸ್ತಿ ಆದರೆ ಅದಕ್ಕೆ ಅಡಿಷನಲ್ ಕೊಡ್ತೀರಾ ತಾವು?
ಅಲ್ಲಲ್ಲ, ಅದು ಮುದ್ದೇಬಿಹಾಳ ತಾಲೂಕಿಗೆ ಸಂಬಂಧಪಟ್ಟಂಥ ಎಲ್ಲ ಕ್ರಿಮಿನಲ್ ಸೆಷನ್ಸ್ ಕೇಸ್ಗಳು ಮತ್ತು ಎಲ್ ಎ ಸಿ ಕೇಸ್ಗಳು, ಆಮೇಲೆ ಅಪೀಲ್ಗಳು ಎಲ್ಲ ಅಲ್ಲೇ ನಡೀತಾವೆ ಈಗ.
ಅಂದ್ರೆ ಬೇರೆ ತಾಲೂಕುಗಳು ಒಂಥರ ಬೇಡಿಕೆ ಇದೆ ಏನು ಸರ್? ಅಂದ್ರೆ ಇನ್ನೂ ಇನ್ನೂ ಅಲ್ಲಿ ಅಡಿಷನಲ್ ಬ್ಯಾಡ್ ಬೇಡಿಕೆ ಇದೆ, ಬೇಡಿಕೆ ಇದೆ.
ಹಾಂ, ಇದೆ, ಸಿಂದಗಿದಲ್ಲಿ ಬೇಡಿಕೆ ಇದೆ, ಇಂಡಿ ಇಂಡಿ ಕೋರ್ಟ್ನಲ್ಲಿ ಬೇಡಿಕೆ ಇದೆ. ಹಾಂ,
ತಾವು ಅದಕ್ಕೆ ಸರ್ಕಾರ ಯಾರು ತಾವು ಯಾರಿಗೆ ಗಮನಕ್ಕೆ ತರ್ತೀರದು?
ಅಲ್ಲ, ನಮ್ಮ ನಮಗೆ ಏನು ಪ್ರ ಇದು ಕೊಡ್ತಾರೆ, ನಾವು ರಿಜಿಸ್ಟ್ರಾರ್ ಜನರಲ್ಗೆ, ರಿಜಿಸ್ಟ್ರಾರ್ ಜನರಲ್ ಎಲ್ಲ ಸಬಾರ್ಡಿನೇಟ್ ಕೋರ್ಟ್ಸ್ನಿಂದ ನಮ್ಮ ಸ್ವೀಕರಿತ ತಗೊಂಡು ಉಚ್ಚ ನ್ಯಾಯಾಲಯದ ಮುಂದೆ, ಗೌರವಾನ್ವಿತ ಉಚ್ಚ ನ್ಯಾಯಾಲಯದ ಮುಂದೆ ಇಡ್ತಾರೆ.
ಇದು ಲಾ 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 ಡಿಪಾರ್ಟ್ಮೆಂಟ್ ಇದಕ್ಕೆ ಇದೆ ಲಾ ಮಿನಿಸ್ಟರ್ ಅದಕ್ಕೆ ಅವರು
ಅಲ್ಲಿಂದ ರಶ್ ಸಬ್ ನಮ್ಮ ರಿಜಿಸ್ಟ್ರಾರ್ ಜನರಲ್ ಮೂಲಕ ಉಚ್ಚ ನ್ಯಾಯಾಲಯ ಲಾ ಮಿನಿಸ್ಟರ್ಗೆ ಅಲ್ಲಿ ಕಳಿಸ್ಕೊಡ್ತದೆ ಪ್ರಸ್ತಾವ.
ಸದ್ಯಕ್ಕೆ ಇಂಡಿ ಮತ್ತು ಸಿಂದಗಿಯಲ್ಲಿ ಬೇಡಿಕೆ ಇದೆ ಅಡಿಷನಲ್ ಕೋರ್ಟ್.
ಸ ಸಿಂದಗಿ ಸಿಂದಗಿ ಇಂಡಿಗಿ ಬಸವನ ಬಾಗೇವಾಡಿಯವರು ಬೇಡ್ತಾರೆ.
ಹಾಂ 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 ಸೊ ಮೂರು ತಾಲೂಕಲ್ಲಿ ಬೇಡಿಕೆ ಇದೆ ಅಡಿಷನಲ್.
ಬಸವನ ಬಾಗೇವಾಡಿಯು ಸಹ ಬೇಡಿಕೆ ಇದೆ.
ಏನಂತ ಸರ್ ಇದಕ್ಕೆ ಅಡಿಷನಲ್ ಯಾವ ಯಾವ court?
Additional district court, district ಹಾಂ.
Additional additional district court. Okay, thank you sir.
Sir, ನಮ್ಮ ಬಿಜಾಪುರದಲ್ಲಿ ಹೈಯೆಸ್ಟ್ ಯಾವ ಕೇಸ್ ಜಾಸ್ತಿ ಅದ ಸರ್? ಯಾವ ಕೇಸ್ ಜಾಸ್ತಿ?
ಎಲ್ಲ ಕ್ರಿಮ್ ಕ್ರಿಮಿನಲ್ ಕೇಸ್ಗಳಿದೆ, ಸಿವಿಲ್ ಕೇಸನ್ನು ಹೆಚ್ಚಿಗೆ. ಟೋಟಲ್ ನಮ್ಮ ಟೋಟಲ್ ಅರವತ್ನಾಲ್ಕು ಸಾವಿರ ಅರವತ್ನಾಲ್ಕು ಸಾವಿರದ ಅರವತ್ತೆಂಟು ಸಾವಿರದ ನಾಲ್ಕುನೂರ ಅರವತ್ತೊಂದು ಟೋಟಲ್ ಕೇಸ್ ಇದೆ. ಅದರಲ್ಲಿ ಸಿವಿಲ್ ಪ್ರಕರಣಗಳು ನಲ್ವತ್ನಾಲ್ಕು ಸಾವಿರದ ಏಳ್ನೂರ ಎಂಬತ್ತ್ಮೂರು, ಕ್ರಿಮಿನಲ್ ಪ್ರಕರಣಗಳು ಇಪ್ಪತ್ತ್ಮೂರು ಸಾವಿರದ ಆರುನೂರ ಎಪ್ಪತ್ತೆಂಟು.
ಇದು ಎಷ್ಟು ವರ್ಷದೊಳಗಿನ ಸರ್ ಇದು?
ಇದರಲ್ಲಿ ಒಂದು ಇಪ್ಪತ್ತು ವರ್ಷದ ಒಂದು ಐದು ಅಥವಾ ಆರು ಮಾತ್ರ ಇದೆ. ಆಮೇಲೆ ನಂತರ ಹತ್ತು ವರ್ಷದ ಪ್ರಕರಣಗಳು ಒಂದು ಸುಮಾರು ಒಂದು ಒಂದು ಎಲ್ಲ ಒಂದು ಸಾವಿರ ತನಕ ಆಗ್ಬೋದು.
ಕಡಿಮೆ.
ಆ ಸಾವಿರಕ್ಕಿಂತ ಸ್ವಲ್ಪ ಸಿಕ್ಸ್ ಸೆವೆನ್ ಹಂಡ್ರೆಡ್ ತನಕ ಇರ್ಬೋದು.
POCSO sir, POCSO.
ಹಾಂ, POCSO ಭಾಳ ಕಡಿಮೆ ಇದೆ ನಮ್ಮಲ್ಲಿ, ಫುಲ್ ಯಥಾರ್ಥ ಆಗಿದೆ. ಭಾಳ ಅಂದರೆ ಈ ಹೊಸ ಓಲ್ಡ್ ಯಾವುದೇ ಪ್ರಕರಣ ಇಲ್ಲ. ಈ ವರ್ಷದ್ದು ಈ ವರ್ಷ ಯಥಾರ್ಥ ಆಗ್ತಾ ಇದ್ದಾವೆ. ಇಪ್ಪತ್ತ್ನಾಲ್ಕು ಈ ಒಂದು ಹತ್ತು ಇಪ್ಪತ್ತು ಕೇಸ್ ಮಾತ್ರ ಉಳಿದಿದೆ.